ನಮಸ್ಕಾರ ಸ್ನೇಹಿತರೆ, ಬಾಲ್ಯದಿಂದ ಕೊನೆಯ ಕ್ಷಣದವರೆಗೆ ಇಬ್ಬರು ಸೈನಿಕ ಸ್ನೇಹಿತರ ಪ್ರೇರಣೆ ಮತ್ತು ಸ್ಫೂರ್ತಿದಾಯಕ ಕತೆ. ಈ ಕತೆ ಒಂದು ಚಿಕ್ಕ ಹಳ್ಳಿಯಿಂದ ಪ್ರಾರಂಭ ಆಗತ್ತೆ. ಆ ಹಳ್ಳಿಯಲ್ಲಿ ಇಬ್ರು ಪುಟ್ಟ ಬಾಲಕರು ಹುಟ್ಟಿನಿಂದಲೇ ಸ್ನೇಹಿತರು. ಜೊತೆಯಲ್ಲಿ ಸ್ಕೂಲಿಗೆ ಹೋಗ್ತಾರೆ, ಜೊತೆಯಲ್ಲಿ ತಮ್ಮ ಹೈಸ್ಕೂಲ್ ಶಿಕ್ಷಣವನ್ನು ಪೂರೈಸಿ ನಂತರ ಅವರು ಪಟ್ಟಣದ ಕಾಲೇಜಿಗೆ ಸೇರ್ತಾರೆ. ಅಲ್ಲಿ ಆಟದಲ್ಲಿ ತುಂಬಾ ಮುಂದೆ ಇರ್ತಾರೆ ಪ್ರತಿಯೊಂದು ಕ್ರೀಡೆಗಳಲ್ಲಿ. ನಂತರ ಅವರು ಇದೇ ತಮ್ಮ ಕ್ರೀಡೆ ಸ್ಫೂರ್ತಿಯಿಂದ ಅವರು ಎನ್ ಸಿ ಸಿ ಕ್ಯಾಂಪ್ನ ಸೇರ್ತಾರೆ. ಎನ್ ಸಿ ಸಿ ಕ್ಯಾಂಪಿಂದ ಒಳ್ಳೆ ರೀತಿಯಲ್ಲಿ ಪರ್ಫಾರ್ಮ್ ಮಾಡಿದ ನಂತರ ಅವರು ಸೇನೆಗೆ ಸೇರ್ಕೊಳ್ತಾರೆ. ಸೇನೆಗೆ ಸೇರಿ ಸೈನ್ಯದಲ್ಲಿ ಎಲ್ಲ ರೀತಿ ತರಬೇತಿಯನ್ನು ಸಂಪೂರ್ಣವಾಗಿ ಅತ್ಯುತ್ತಮ ರೀತಿಯಲ್ಲಿ ಕಂಪ್ಲೀಟ್ ಮಾಡ್ತಾರೆ. ಅಲ್ಲಿದ್ದ ನಂತರ ಅವರಿಗೆ ಅವರಿಗೆ ತಮ್ಮ ದೇಶದ ಕಾಯೋ ಗಡಿ ಕಾಯೋ ಕಾರ್ಯಕ್ಕೆ ಅವರು ಮಗ್ನರಾಗ್ತಾರೆ. ಅಲ್ಲಿಂದ ಅವರ ದಿನನಿತ್ಯದ ಕಾರ್ಯ ದೇಶದ ಗಡಿಯ ಭದ್ರತೆಯನ್ನ ವಹಿಸಲಾಗುತ್ತದೆ. ಅವರು ಆ ಕಾರ್ಯದಲ್ಲಿ ತುಂಬಾ ಆ, ಶ್ರದ್ಧೆ, ವಿಶ್ವಾಸ, ಭಕ್ತಿಯಿಂದ ಮಾಡ್ತಾ ಇರ್ತಾರೆ. ಒಂದು ದಿನ ಶತ್ರುಗಳು ಗಡಿ ಮೇಲೆ ಆಕ್ರಮಣ ಆಕ್ರಮಣವಾಗುತ್ತೆ. ಆಕ್ರಮಣ ಆದ ನಂತರ ಈ ಸೈನಿಕರು ತಮ್ಮ ಜೊತೆಯಲ್ಲಿ ಸಂಗಾತಿ ಸ್ನೇಹಿತರ ಜೊತೆಯಲ್ಲಿ ಅವ್ರನ್ನ ಎದ ಹಿಮ್ಮೆಟ್ಟಿಸ್ಬೇಕಂತ ಅವರು ಕಾಡಲ್ಲಿ ಶತ್ರುಗಳಿಂದ ಬೆನ್ನತ್ತಾರೆ. ಆ ಹೋರಾಟ ಸಂದರ್ಭದಲ್ಲಿ ಏನಾಗತ್ತಂದ್ರೆ, ಒಬ್ಬ ಸ್ನೇಹಿತ ಶತ್ರುಗಳ ಗಡಿಯಲ್ಲಿ ನುಗ್ತಾನೆ. ಅವನು ಶತ್ರುಗಳ ಗುಂಡುಗಳಿಂದ ತುಂಬಾ ಆಹತ ಆಗ್ತಾನೆ. ಅವನು ಸ್ಥಿತಿ ತುಂಬಾ ಗಂಭೀರ ಆಗತ್ತೆ. ಸ್ಥಿತಿ ಗಂಭೀರ ಆದ ತಕ್ಷಣ ಇನ್ನೊಬ್ಬ ಸ್ನೇಹಿತ ತನ್ನ ಸ್ನೇಹಿತ ಶತ್ರುಗಳ ಗಡಿಯಲ್ಲಿ ಸಿಲುಕಿರೋದನ್ನ ನೋಡಿ ಅವನ ಕೈಲಿ ಸಹಿಸ್ಕೊಳಕ್ಕಾಗೋಲ್ಲ. ತನ್ನ ಮೇಲಾಧಿಕಾರಿ ಹತ್ರ ಅವನು ಕೇಳ್ತಾನೆ, ಸರ್, ನನಗೆ ನನ್ನ ಸ್ನೇಹಿತನ ಕರೆದುಕೊಂಡು ಬರೋ ಪ್ರಾಣ ಉಳಿಸ್ಕೊಳ್ಳೋಕೆ ನಾನು ಹೋಗ್ಬೇಕು, ನನಗೆ ಒಪ್ಪಿಗೆ ಕೊಡಿ ಅಂತ. ಆ ಸಂದರ್ಭದ ಮೇಲಿನ ಅಧಿಕಾರಿ ಹೇಳ್ತಾರೆ, ನೋಡಿ, ಆಲ್ರೆಡಿ ನಮ್ಮ ಹತ್ರ ಇವಾಗ ಸೈನಿಕರು ಇಲ್ಲ, ಇವಾಗ ನೀವು ಹೋದ್ರೆ ನಿಮ್ಮನ್ನು ಕಳ್ಕೊಂಡ್ರು ನಾವು ತುಂಬಾ ಕಷ್ಟದಲ್ಲಿ ಆಗತ್ತೆ ಅಂದಾಗ ಆ ಹಿರಿಯ ಸೈನಿಕರನ್ನ ಒಪ್ಪಿಸ್ತಾನೆ. ಆ ತನ್ನ ಸೈನಿಕ ಸ್ನೇಹಿತನಿಗೋಸ್ಕರ ಅವನು ಶತ್ರುಗಳ ಗಡಿಯಲ್ಲಿ ನುಗ್ಗಿ ತನ್ನ ಕೊನೆ ಹಂತದಲ್ಲಿ ಪ್ರಾಣ ಬಿಡ್ತಾ ಇದ್ದಂತ ಸ್ನೇಹಿತನನ್ನ ಆ ಹೋರಾಡಿ ಅಲ್ಲಿಂದ ನಮ್ಮ ದೇಶದ ಗಡಿಯಲ್ಲಿ ಅವನು ವಾಪಸ್ ತರ್ತಾ ಇರ್ತಾನೆ. ಅಷ್ಟೊತ್ತಿಗಾಗ್ಲೇ ಅವನು ತನ್ನ ವೀರ ಮರಣ ಅಪ್ತಾನೆ ಆ ಸ್ನೇಹಿತ. ನಂತರ ಅವನು ದೇಶದ ಗಡಿಯೊಳಗೆ ತಂದ ನಂತರ ಹಿರಿಯ ಅಧಿಕಾರಿ ಕೇಳ್ತಾರೆ, ಆ ನೀವು ನಿಮ್ಮ ಸ್ನೇಹಿತನ ಉಳಿಸ್ಕೊಳಕ್ ಆಗ್ಲಿಲ್ಲ ಅಂದಾಗ ಈ ಸೈನಿಕ ಹೇಳಿದ ಒಂದೇ ಒಂದ್ ಮಾತು, ಸರ್, ನಾನು ನನ್ನ ಸ್ನೇಹಿತನ ಉಳಿಸ್ಕೊಳಕ್ ಆಗಲ್ದೇ ಇರ್ಬೋದು, ಬಟ್ ಆದ್ರೆ ನನ್ನ ಸ್ನೇಹಿತ ನನ್ನ ಮೇಲೆ ಇಟ್ಟಂತ ನಂಬಿಕೆ ಏನಿತ್ತಂದ್ರೆ, ಅವನು ಹೋಗಿಂತ ಮುಂಚೆ ತನ್ನ ಪ್ರಾಣ ತ್ಯಾಗ ಮಾಡೋಕ್ಕಿಂತ ಮುಂಚೆ ಹೇಳಿದ ಒಂದೇ ಒಂದ್ ಮಾತಂದ್ರೆ, ನೀನು ಬಂದೇ ಬರ್ತೀಯ, ಶತ್ರುಗಳ ನಾಡಿಂದ ನನ್ನ ಕರ್ಕೊಂಡು ಹೋಗೇ ಹೋಗ್ತೀಯ ಅಂತ ಹೇಳಿದ ಮಾತು ಸರ್.
ಸ್ನೇಹಿತರೆ, ಇದರಲ್ಲಿ ಈ ಕಥೆಯಿಂದ ಕಲಿಯೋದು ಏನಂದ್ರೆ, ಆ, ನಂಬಿದವರ ಕೊನೆ ಗಳಿಗೆಯವರೆಗೆ ನ ಆ ವಿಶ್ವಾಸನ ಉಳಿಸ್ಕೊಳ್ಬೇಕಾದ್ರೆ ನಾವು ಪ್ರಾಣ ಪಣಕ್ಕಿಟ್ಟಾದ್ರೂ ಹೋರಾಡಬೇಕು, ಅವರ ನಂಬಿಕೆನ ಉಳಿಸ್ಕೋಬೇಕು. ಆ ನಂಬಿಕೆ ಯಾವಾಗಿದ್ರು ಶಾಶ್ವತವಾಗಿರ್ಬೇಕು, ನಾವು ಇದ್ದ ನಂತರನು ಹೋದ ನಂತರನು. ಧನ್ಯವಾದ ಸ್ನೇಹಿತರೆ, ನಮಸ್ಕಾರ.